ನಿರ್ಮಾಪಕನಿಗೆ ಸರ್ ತನ್ನ ಮನೆ ಮಠ ಮಾರ್ಕೊಂಡು ಬಂದು ನಿರ್ಮಾಪಕ ಸಿನಿಮಾ ಮಾಡ್ತಾನೆ ಸರ್. ಸಾಲ ಸೋಲ ತಂದು ನಿರ್ಮಾಪಕನಿಗೊಂದು ಬೆಲೆ ಕೊಡಿ ಸರ್. ನಾನು ಕೇಳೋದು ಇಷ್ಟ ಸರ್, ನಿರ್ಮಾಪಕನಿಗೊಂದು ಬೆಲೆ ಕೊಡಿ ಸರ್. ಸಿನಿಮಾ ನಡೀತಾ ಇರ್ಬೇಕಾದ್ರೆ ಸಿನಿಮಾ ಬಗ್ಗೆ ಯಾರ ಹತ್ರ ಏನು ಮಾತಾಡಂಗೆ ಇಲ್ಲ ಸರ್. ಸಿನಿಮಾ ಬಗ್ಗೆ ಏನಕ್ಕೆ ಲೇಟ್ ಮಾಡ್ತಾ ಇದ್ದೀರಾ, ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ನಿರ್ಮಾಪಕ ಕೆಟ್ಟವನಾಗ್ಬಿಡ್ತಾನ ಸರ್. ದುಡ್ಡು ಆಗ್ತಿಲ್ವಾ ಸರ್? ದುಡ್ಡು ಆಗ್ತಿಲ್ವಾ ಸರ್? ನಿರ್ಮಾಪಕನಿಗೆ ಒಂದು ಕುಟುಂಬ ಇಲ್ವಾ ಸರ್? ನಿಮಗೆ ಜನ್ಮ ಕೊಟ್ಟಂಗೆ ತಮ್ಮ ತಂದೆ ತಾಯಿನೂ ನಮ್ಗೆ ಜನ್ಮ ಕೊಟ್ಟಿದ್ದಾರಲ್ವ ಸರ್? ಬೀದಿಗೆ ಬಿಟ್ಟಿದ್ದಾರಾ ಸರ್? ಬೀದಿಗೆ ಬಿಟ್ಟಿದ್ದಾರಾ ಸರ್? ನಾನು ಸಿನಿಮಾ ವಿಚಾರಕ್ಕೆ ಬರ್ತೀನಿ ಸರ್. ಸಿನಿಮಾ ವಿಚಾರಕ್ಕೆ ಬಂದಾಗ ಡೈರೆಕ್ಟರ್ ವಿಜಯ್ ಅವರು, ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ, ನನಗೆ ಫೋನ್ ಮಾಡಿದ್ರು, ಸರ್ ನಿಮ್ಮನ್ನು ಮೀಟ್ ಆಗಬೇಕು, ನಾವು ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ, ಸಿನಿಮಾ ಕತೆ ರೆಡಿ ಇದೆ, ಸಿನಿಮಾ ಮಾಡಬೇಕು ಅಂತೇಳಿ. ಆಯಿತು ಸ್ವಾಮಿ ಬರ್ತೀನಿ, ನಾನು ಸಿನಿಮಾ ಮಾಡ್ಬೇಕಂತಿದ್ದೀನಿ ಕನ್ನಡದಲ್ಲಿ, ಬರ್ತೀನಿ ಭೇಟಿ ಆಗೋಣ ಅಂತ. ರಿಚ್ ಕಲ್ಟನ್ ಹೋಟ್ಲಿಗೆ ಬಂದರು, ಭೇಟಿ ಆದರು, ಸಿನಿಮಾ ಕತೆ ಹೇಳಿದ್ರು. ಸಿನಿಮಾ ಕತೆ ಹೇಳಿ ನೆಕ್ಸ್ಟ್ ಇನ್ನೊಂದು ದಿನಕ್ಕೆ ನಾನು ಸಿನಿಮಾ ಅಪ್ರೂವಲ್ ಕೊಟ್ಟೆ. ಆಯಿತು ಮಾಡೋಣ, ಸಿನಿಮಾ ಮುಂದುವರ್ಸೋಣ. ಸ್ಟಾರ್ಟಿಂಗಲ್ಲಿ ಸಿನಿಮಾ ಮಾಡಬೇಕಾದ್ರೆ ಚೆನ್ನಾಗೇ ಇತ್ತು, ಸಿನಿಮಾ ಟೇಕಪ್ ಮಾಡಿದ್ವಿ. ಮೂರು ದಿನ ಶೆಡ್ಯೂಲ್ ಆಯಿತು. ರಾಜೀವ್ ಸರ್ ರಾಜೀವ್ ಸರ್ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮತ್ತೆ ಸೆಕೆಂಡ್ ಶೆಡ್ಯೂಲಿಗೆ ಬಂದ್ವಿ. ಸೆಕೆಂಡ್ ಶೆಡ್ಯೂಲಿಗೆ ಬಂದಾಗಿದೆ ಎರಡು ಸಾವಿರದ ಇಪ್ಪತ್ತೊಂದು ಮೇಗೆ ನಾನು ಸಿನಿಮಾ ಟೇಕಪ್ ಮಾಡಿದ್ದು ಸರ್. ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು. ನನಗೆ ಎಂಟು ತಿಂಗಳಲ್ಲಿ ಸಿನಿಮಾ ಮುಗಿಸಿ ಒಂಬತ್ತು ತಿಂಗಳಿಗೆ ಬಿಸ್ನೆಸ್ ಮಾಡಿಕೊಡ್ತೀನಿ, ನಿಮ್ಮ ಸಿನಿಮಾ ರಿಲೀಸ್ ಮಾಡಿಕೊಡ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಟ್ರು ರಿಲೀಸ್ ಮಾಡಿಕೊಡ್ತಾರೆ. ಸಿನಿಮಾ ಗೆಲ್ಲೋದು ಬಿಡೋದು ನಿರ್ಮಾಪಕನ ಹಣೆ ಬರಹ. ಥಿಯೇಟ್ರಲ್ಲಿ ಜನ ಹೆಂಗೆ ಸ್ವೀಕರಿಸ್ತಾರೆ ಅದ್ರ ಮೇಲೆ ನಿರ್ಮಾಪಕನ ಹಣೆ. ಆಯಿತು, ಅದಕ್ಕೂ ನಾನು ಒಪ್ಕೊಂಡು ಆಯಿತು, ನಾನು ಹಾಕಿರೋ ಬಂಡವಾಳಕ್ಕೆ ನನಗೆ ಮೋಸ ಆಗಲ್ಲ, ಸರಿ ಸಿನಿಮಾ ಮಾಡೋಕ್ಕೆ ಬರ್ತೀನಿ. ಬಂದೆ. ದೊಡ್ಡ ತ ದೊಡ್ಡ ದೊಡ್ಡ ಕಲಾವಿದರುಗಳನ್ನ ನಾನೇ ಹೋಗಿ ಭೇಟಿಯಾದೆ. ತಾರಾ ತಾರಾ ಮೇಡಮ್ ಆಗಿರ್ಬೋದು, ಸುಚೇಂದ್ರ ಪ್ರಸಾದ್ ಸಾಹೇಬ್ರಾಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಎಲ್ಲರನ್ನೂ ಭೇಟಿಯಾದೆ. ಎಲ್ಲರೂ ಅವರ ತಮ್ಮ ಶಕ್ತಿ ಮೀರಿ ನಮಗೆ ಸಪೋರ್ಟ್ ಮಾಡಿದ್ರು. ಒಂದು ಚಿಕ್ಕ ಪುಟ್ಟ ಬಂಗ್ಲೆ ಕಟ್ಕೊಂಡಿದ್ದೆ ಸರ್, ಚಿಕ್ಕ ಮನೆ ಕಟ್ಕೊಂಡಿದ್ದೆ. ಒಂದು ಎರಡು ಲಕ್ಷ ಬಾಡಿಗೆ ಬರ್ತಾಯಿತ್ತು. ನೆಮ್ಮದಿಯಾಗಿದ್ದೆ ಜೀವನದಲ್ಲಿ, ಏನೂ ನನಗೇನು ತೊಂದರೆ ಇರಲಿಲ್ಲ. ನಮ್ಮ ತಾಯಿ ನನಗೆ ಎಲ್ಲೂ ಕೊರತೆ ಮಾಡಿರಲಿಲ್ಲ, ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲೂ ಕೊರತೆ ಮಾಡಲಿಲ್ಲ. ನಾನು ಮೂರು ಕಾರ್ ಇಟ್ಕೊಂಡಿದ್ದೆ, ನೆಮ್ಮದಿಯಾಗಿದ್ದೆ. ಒಂದು ಕೆ ಜಿ ಒಡವೆ ಹಾಕೊಂಡೆ ಓಡಾಡ್ತಾ ಇದ್ದೆ, ಎಲ್ಲ ಇತ್ತು. ಬಂದರು ಡೈರೆಕ್ಟರ್, ನೋಡಿದ್ರು, ಇವ್ನು ಯಾರೋ ಬಕ್ರ ಚೆನ್ನಾಗಿ ಸಿಕ್ಕಿದ್ದಾನೆ ಅಂದ್ಬಿಟ್ಟು ಬಿಲ್ಡಿಂಗ್ ಮಾರಿಸ್ದೆ. ಒಂದು ಹೋಯ್ತು ಫಸ್ಟ್ ಶೆಡ್ಯೂಲ್ಗೆ. Second schedule, third schedule start ಮಾಡಿದ ತಕ್ಷಣ ಇನ್ನೊಂದು ಬಿಲ್ಡಿಂಗ್ ಹೋಯ್ತು. ಎರಡು ಬಿಲ್ಡಿಂಗ್ ಮಾರಿದೆ, ಎರಡೂವರೆ ಸಾವಿರ ಸ್ಕ್ವೇರ್ ಫೀಟು. ಅದಕ್ಕೆ ಸಾಕ್ಷಿ ನನ್ನ ಫ್ರೆಂಡ್ ಅಲ್ಲೇ ಇದ್ದಾರೆ. ನನ್ನ ಫ್ರೆಂಡು ಇದ್ದಾನೆ, ನನ್ನ ತಮ್ಮ ಇದ್ದಾನೆ, ಸಂಜು ಇದ್ದಾನೆ, ಎಲ್ಲರಿಗೂ ಗೊತ್ತಿದೆ ವಿಚಾರ. ಎರಡು ಬಿಲ್ಡಿಂಗ್ ಹೋಯ್ತು. ಸಿನಿಮಾ ನಡೀತಾ ಇದೆ, ಸಿನಿಮಾ ನಡೀತಾ ಇದೆ, ದುಡ್ಡು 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 ತಗೊಂಬಂದು ತಗೊಂಬಂದು ಸುರಿದು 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 ಬರಿ ಬೆಟ್ಲಾಗ್ಬಿಟ್ಟೆ. ನಮ್ಮ ತಾಯಿ ಬೆಳಗ್ಗೆ ಒಂದು ಮಾತು ಕೇಳಿದ್ರು, ಸಿನಿಮಾ ಮಾಡೋಕೆ ಹೋಗಿ ಬಟ್ಟೆ ಹರ್ಕಂಡಲ್ಲಪ್ಪ ಲಾಸ್ಟ್ಗೆ ಅಂತ. ಇವಾಗ ಹಂಗೆ ಅದೇ ಇದು ಹಾಕೊಂಡಿದ್ದಕ್ಕೆ ಬೆಳಗ್ಗೆ ಕೇಳಿದ್ದು ಸರ್, ಬೆಳಗ್ಗೆ ಕೇಳಿದ್ದು ಇದೇ ಮಾತು ಕೇಳಿದ್ರು, ಲಾಸ್ಟಿಗೆ ಬಟ್ಟೆ ಹರ್ಕೊಂಡಿದ್ಯಲ್ಲಪ್ಪ ಅಂತ, ಬೇಕಿತ್ತ ನಮಗಿದು ಅಂತ. ನೆಮ್ಮದಿಯಾಗಿದ್ವಿ ಜೀವನ, ನನಗೆ ಯಾವುದೇ ಥರ ಕೊರತೆ ಇರಲಿಲ್ಲ ಸರ್, ನೆಮ್ಮದಿಯಾಗಿದ್ದೆ. ಕರ್ಕೊಬಂದರು, ಮಾಡಿಸಿದ್ರು, ಅರ್ಧಕ್ಕೆ ಬಿಟ್ಬಿಟ್ಟು ಆರು ಎಂಟು ತಿಂಗಳಿಂದ phone switch off sir. Sir K R Puram ಸ್ಟೇಷನಲ್ಲಿ F I R ಆಗಿದೆ. ಚೇಂಬರ್ ವಿಚಾರಕ್ಕೆ ಬರ್ತೀನಿ, ಚೇಂಬರಲ್ಲಿ ಕಂಪ್ಲೇಂಟ್ ಆಗಿದೆ.
ಹ್ಞೂ ಕಾಮಿಡಿ ಅಲ್ಲ ಸರ್, ಅದು ನಿಜಾನೇ. ಸೂಸೈಡ್ ಮಾಡ್ಕೊಂಡಿದ್ದೀನಿ ನಿಜಾನೇ. ಇಪ್ಪತ್ತೊಂದು ದಿನ ಹಾಸ್ಪಿಟ್ಲಲ್ಲಿ ಇದ್ದೆ. ನನ್ನ ಹೆಸರು ಹೇಳಿ ಎಲ್ಲ ಟೆಕ್ನಿಷಿಯನ್ಸ್ ಹತ್ರನೂ ದುಡ್ಡು ತೊಗೊಂಡಿದ್ದಾನೆ. ಒಂದು ನೋಡಿ ಸರ್, ಇದು ಚೇಂಬರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿರೋಂಥದ್ದು. ನಿರ್ಮಾಪಕ ಇಲ್ಲಾಂದರೆ ಚೇಂಬರಲ್ಲಿ ಇರುತ್ತೆ ಸರ್, ವಾಣಿಜ್ಯ ಮಂಡಳಿ ಇರುತ್ತಾ? ಇದೆಯಾ? ನಮ್ಮ ಕರ್ನಾಟಕದಲ್ಲಿ ಚೇಂಬರ್ ಅನ್ನೋದು ಇದೆಯಾ? ಯಾರೂ ರೆಸ್ಪಾಂಡ್ ಮಾಡಲ್ಲ ಸರ್. ಹೋಗೋ ನಿರ್ಮಾಪಕ ತನ್ನ ಅಳಲು ತೋರಿಸ್ಕೊಂಡ್ರೆ ಚೇಂಬರಲ್ಲಿ ಯಾರೂ ರೆಸ್ಪಾಂಡ್ ಮಾಡಲ್ಲ. ಏನಕ್ಕೆ ಸರ್ ಅಂತ ಚೇಂಬರು? ದುಡ್ಡು ಕಟ್ಬೇಕು. ನಾವು ಒಂದೂವರೆ ಲಕ್ಷ ದುಡ್ಡು ಕಟ್ಟಿದ್ದೀವಿ ಫ್ರೀಯಾಗಿ, ಏನು ನಾವೇನು ಮೆಂಬರ್ಶಿಪ್ ಆಗಿಲ್ಲ ಸರ್. ಒಂದೂವರೆ ಲಕ್ಷ ದುಡ್ಡು ಕಟ್ಟಿದ್ದೀನಿ. ಯಾರನ್ನ ಸರ್ ಕೇಳ್ಬೇಕು ನಾವು? ಕೇಳಿದ್ರೆ ನೀವೇನು ನನಗೆ ಹೇಳ್ಬಿಟ್ಟು ಸಿನಿಮಾ ಮಾಡಕ್ಕೆ ಬಂದಿರೋ, ನೀವು ಸಿನಿಮಾ ಮಾಡಕ್ಕೆ ಬಂದಿದ್ದೀವಿ ಅಂದರೆ ಸಿನಿಮಾಗೆ ತೊಂದರೆ ಆದಾಗ ನೀವು ನಿಂತ್ಕೋಬೇಕು. ಚೇಂಬರ್ ಅನ್ನೋದು ಇರೋದು ಏನಕ್ಕೆ ಸರ್? ಸರ್ ಒಂದು ವರ್ಷದಲ್ಲಿ ಸಿನಿಮಾ ಮಾಡ್ತೀನಿ ಅಂತೇಳಿ ಮೂರು ವರ್ಷ ಮಾಡಿದ್ರು ಸರ್. ನಮಗೂ ಮನೆ ಮಠ ಇದೆ ಸರ್, ನಮಗೂ ಮನೆ ಮಠ ಇದೆ ಸರ್. ಒಂದು ರೂಪಾಯಿ ಸಾಲ ಇರಲಿಲ್ಲ ಸರ್ ನನಗೆ. ಇವತ್ತು ನನ್ನ ಸರ್ ಪ್ರತಿಯೊಂದಕ್ಕೂ ಟೆಕ್ನಿಷಿಯನ್ಸ್ಗೆ ದುಡ್ಡು ಬೇಕು, ಇನ್ನೊಂದಕ್ಕೆ ಬೇಕು, ಇನ್ನೊಂದಕ್ಕೆ ಬೇಕು ಅಂತ ಯೂನಿಟಲ್ಲಿ ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ನಮ್ಮ ಕಿರಣ್ ಇಲ್ಲೇ ಇದ್ದಾರೆ, ನಮ್ಮ ಕಿರಣ್ ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅಸೋಸಿಯೇಟ್ ಡೈರೆಕ್ಟ್ರು, ಅವ್ರನ್ನ ಕೇಳಿ ಸರ್. ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ಐದು ಥರ ವೆರೈಟಿ ಊಟ ಹಾಕಿಸ್ತಾ ಇದೆ, ಐದು ಥರ ವೆರೈಟಿ ಊಟ ಹಾಕಿಸ್ತಾ ಇದೆ ಸರ್. ಟಿಫನ್ಗೆ ಐದು ಥರ ವೆರೈಟಿ ಮಾಡಿಸ್ತಾ ಇದ್ದ. ಪ್ರೊಡಕ್ಷನ್ ಹೌಸಲ್ಲಿ ಯಾರೂ ಮಾಡಲ್ಲ ಸರ್. ಪ್ರತಿನಿತ್ಯ ನಾನ್ ವೆಜ್ ಕೊಡ್ತಾ ಇದ್ದೆ ಸರ್. ಸರ್ ಪ್ರತಿ ಹಬ್ಬಕ್ಕೂ ಪ್ರತಿ ಯೂನಿಟ್ ಅವ್ರಿಗೂ ಬಟ್ಟೆ ಕೊಟ್ಟಿದ್ದೀನಿ ಸರ್. ನನ್ನ ಮನೆ ಕೆಲಸ ಇದು ಅಂತ ಪ್ರತಿ ಹಬ್ಬಕ್ಕೂ. ಮೂರು ವರ್ಷ ಮನೆ ಮಾಡಿಕೊಟ್ಟಿದ್ದೆ ಸರ್, ಡಬಲ್ ಬೆಡ್ರೂಮ್ ಮನೆ ಮಾಡಿಕೊಟ್ಟಿದ್ದೆ. ನಾನು ಕೆಲಸ ಮಾಡಬೇಕು, ನನಗೆ ಬೇಕು ಅಂತ. ಅಲ್ಲೂ ನಮ್ಮನ್ನು ನಾಶ ಮಾಡಿಟ್ರು. ನಾವು ಸ್ಕ್ರಿಪ್ಟ್ ವರ್ಕ್ ಮಾಡಬೇಕು. ಯಾವ ಪ್ರೊಡ್ಯೂಸರ್ ಯಾವ ಡೈರೆಕ್ಟರ್ ಕಾರ್ ಕೊಡ್ತಾನೆ ಸರ್? ಓಡಾಡೋಕೆ ಕಾರ್ ಇಲ್ಲ ಅಂತ ನನ್ನ ಕಾರ್ ಕೊಟ್ಟಿದ್ದೆ ಸರ್, I ten car. ಎರಡು ತಿಂಗ್ ಒಂದು ಎರಡು ವರ್ಷ ಇಟ್ಕೊಂಡಿದ್ದೆ. ಅದನ್ನು ಲಾಸ್ಟ್ ಗುಜ್ರಿಗೆ ಹಾಕ್ದಿದ್ದೆ ನಾನು. ಒಂದು ಎಂಟು ತಿಂಗಳಿಂದ ಫೋನ್ ಸ್ವಿಚ್ ಆಫ್ ಸರ್. ಬಾಯ್ ಬಿಟ್ಟರೆ ಸುಳ್ಳು. ಪ್ರತಿ ಟೆಕ್ನಿಷಿಯನ್ಗೂ ಫೋನ್ ಮಾಡೋದು, ನಾನು ಚೆನ್ನೈಯಲ್ಲಿದ್ದೀನಿ, ಬಾಂಬೆಯಲ್ಲಿದ್ದೀನಿ, ಬಿಸ್ನೆಸ್ ಆಗಿದೆ, ಇನ್ನೇನು ಅಮೌಂಟ್ ಕೈಗೆ ಬರಬೇಕು, ನನಗೆ ಇಲ್ಲಿ ರೂಮ್ ಹಾಕೊಳೋದಕ್ಕೆ ಕಾಸಿಲ್ಲ, ದಯವಿಟ್ಟು ಇಪ್ಪತ್ತು ಸಾವಿರ ಹಾಕಿ, ಇಪ್ ಹದಿನೈದು ಸಾವಿರ ಹಾಕಿ, ಮೂವತ್ತು ಸಾವಿರ ಹಾಕಿ. ಅವ್ರ ಹತ್ರ ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂದ್ಬಿಟ್ಟು ಅವ್ರ ಹತ್ರ ಡಿ ಎ ಹತ್ರ ನಲ್ವತ್ತು ಸಾವಿರ ತೊಗೊಂಡಿದ್ದಾರೆ. ಆರು ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ ಸರ್ ನಾನು, ಆರು ಕೋಟಿ ದುಡ್ಡು ಹಾಕಿದ್ದೀನಿ ಸರ್. ಅಷ್ಟಲ್ಲ ಇಷ್ಟಲ್ಲ. ಇವತ್ತು ನನ್ನ ಪ್ರಾಪರ್ಟಿ ವ್ಯಾಲ್ಯೂ ಬಂದು ಹತ್ತು ಕೋಟಿ ರೂಪಾಯಿ ಮೇಲೆ ಇದೆ ಸರ್. ಯಾರು ಸರ್ ಕೊಡ್ತಾರೆ? ನಾನು ಅದಕ್ಕೆ ಒಂದೇ ಕೇಳೋದು ಸರ್, ಸಿನಿಮಾ ಕಷ್ಟಪಟ್ಟು ಮಾಡಿದ್ದೀವಿ, ದಯವಿಟ್ಟು ಪ್ರೇಕ್ಷಕರು ಬಂದು ಸಿನಿಮಾ ನೋಡಿಸಿ ನಮ್ಮನ್ನು ಗೆಲ್ಲಿಸಿ. ಇಂಥವ್ರಿಗೆ ಉತ್ತರ ಕೊಡ್ಬೇಕಂದ್ರೆ ನಮ್ಮ ಸಿನಿಮಾ ಗೆಲ್ಲಿಸಿ. ನಾನು ಒಂದೇ ಕೇಳ್ತೀನಿ ಸರ್, ನಿರ್ಮಾಪಕರ ಸಂಘದಲ್ಲಿ ಮತ್ತು ಯಾರೇ ನಿರ್ಮಾಣ ಮಾಡೋದಕ್ಕೆ ಬಂದ್ರೂ ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಹೊಸಬರಿಗೆ ಖಂಡಿತ ಯಾರಿಗೂ ಅವಕಾಶ ಕೊಡಬೇಡಿ. ನಮಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು, ನಮ್ಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು ಸರ್, ಮೋಸ ಆಗಬಾರ್ದು ಸರ್. ಕಣ್ಣಲ್ಲಿ ರಕ್ತ ಬಂದಿದೆ ಸರ್, ನನ್ನ ರಕ್ತ ಸುರ್ಸಿದ್ದೀನಿ ಸರ್, ನಾನು ರಕ್ತ ಸುರ್ಸಿದ್ದೀನಿ ಸರ್. ನನ್ನ ಮೋಸ ಮಾಡಿ ಇವತ್ತು ನನ್ನ ಬೀದಿಗೆ ಬಿಟ್ಬಿಟ್ಟು ಹೋದೆ ಸರ್. ನಮ್ಮ ಹೀರೋಯಿನ್ ನನಗೆ ಸಪೋರ್ಟ್ ಮಾಡಿದ್ದಾಳೆ ಸರ್. ಎಷ್ಟು ಆ ಹುಡುಗಿ ನನಗೆ ದುಡ್ಡು ಹಾಕಿದ್ದಾಳೆ ಸರ್.
ಯಾರು ಸರ್ ಅವ್ರು ನನಗೆ? ನನ್ನ ಫ್ರೆಂಡ್ಸ್ ಹೆಣ್ಮಕ್ಳು ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಗೊತ್ತಾ ಸರ್? ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಲಾಸ್ಟಲ್ಲಿ ಕೈ ಹಿಡಿದ್ರು ಸರ್ ಅವರು. ತನ್ನ ಮನೆ ಮನೆಗಳಲ್ಲಿ ಗೊತ್ತಿಲ್ಲದಿರೋ ತನ್ನ ಒಡವೆಗಳು ತಂದು ಕೊಟ್ಟು ನಮ್ಗೆ ಸಿನಿಮಾ ಕಲ್ಸ್ ಮಾಡಿಸ್ಕೊಟ್ರು ಸರ್. ಅವ್ನು ನನ್ನ ಫ್ರೆಂಡ್ ಕೊಟ್ಟು ನಂಗೆ ಹತ್ತು ವರ್ಷ ಆಯ್ತು, ಐದು ವರ್ಷ ಆಯಿತು ಸರ್ ದುಡ್ಡು ಕೊಟ್ಟು. ಯಾರಿಗೂ ಒಬ್ರಿಗೂ ಒಂದು ರೂಪಾಯಿ ನಾನು ರಿಟರ್ನ್ ಮಾಡೋ ಸ್ಟೇಜಲ್ಲಿ ಇಲ್ಲ ಸರ್. ಇವ್ನು ಸಿನಿಮಾ ಕಂಪ್ಲೀಟು ಮಾಡ್ದಿಲ್ಲ, ಸಿನಿಮಾ ಮಾಡ್ಕೊಟ್ಬಿಟ್ಟು ಸಿನಿಮಾ ಮಾಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆದರೆ ನನಗೆ ಏನು ಸರ್ ಗೊತ್ತಿರುತ್ತೆ ಸಿನಿಮಾ ಮಾಡ್ಕೊಳೋದಕ್ಕೆ? ಇಲ್ಲ ಹೀರೋ ಕತೆ ಇರ್ತದೆ ಸರ್. ಪಾಪ ಹೀರೋ ತನ್ನ ಬೆಳಗಿಂದ ಸಂಜೆವರೆಗೂ ನನ್ನ ಜೊತೆ ಸತತ ಕಾಂಟ್ಯಾಕ್ಟಲ್ಲಿ ಇರ್ತಾನೆ ಸರ್. ಇವನ ಬಗ್ಗೆ ನನಗೆ ಇಲ್ಲದೇ ಇರೋ ಅನ್ನೋ ಬೇಡದೇ ಇರೋ ಚಾಡಿಗಳೆಲ್ಲ ಹೇಳ್ತಿದ್ದ, ಹೀರೋ ಸರಿ ಇಲ್ಲ, ಹೀರೋ ಹಂಗೆ, ಹೀರೋ ಹಿಂಗೆ, ಆ್ಯಟಿಟ್ಯೂಡ್ ಪರ್ಸನ್. ಬಟ್ ನಾನು ಕೊನೆಗೆ ನಿಲ್ತಿರೋದು ರಾಜೀವೇ ಸರ್. ನಾನು ಗಂಡ ಘೋಷ ಎಲ್ಲರ ಮುಂದೆ ಹೇಳ್ತೀನಿ ಸರ್, ರಾಜೀವೇ ನಿಲ್ತಿರೋ ಸರ್ ನನ್ನ ಸಪೋರ್ಟ್ಗೆ. ಇನ್ನು ಯಾರೂ ನಿಲ್ತಿಲ್ಲ ಸರ್, ಇಡೀ ಇಂಡಸ್ಟ್ರಿಯಲ್ಲಿ ಯಾರೂ ನಿಲ್ತಿಲ್ಲ ಸರ್, ಅವನೊಬ್ಬನೇ ಸರ್ ನಿಲ್ತಿರೋದು.